ಎಸ್ ಇನ್ನು ಬೆಳೆ ಪರಿಹಾರ ನೀಡುವಂತೆ ಆಗ್ರಹಿಸಿ ನವಚೈತನ್ಯ ಸೇವಾ ಸಮಿತಿಯ ವತಿಯಿಂದ ಇವತ್ತು ಭಾಲ್ಕಿಯಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಇನ್ನು ಆಗಸ್ಟ್ ತಿಂಗಳ ಕೊನೆಯಲ್ಲಿ ಸುರಿದ ಭಾರೀ ಮಳೆಯ ಪರಿಣಾಮವಾಗಿ ಭಾಲ್ಕಿ ತಾಲೂಕಿನ ಸುಮಾರು ಮೂರು ಸಾವಿರ ಎಕರೆ ಜಮೀನಿನಲ್ಲಿ ಬೆಳೆದ ಉದ್ದು, ಹೆಸರು, ಸೋಯಾ, ತೊಗರಿ ಮತ್ತು ಕಬ್ಬು ಬೆಳೆ ಹಾನಿಗೊಳಗಾಗಿದೆ. ತಾಲೂಕಿನಲ್ಲಿ ಉಂಟಾದ ಅತಿವೃಷ್ಟಿಯ ಕಾರಣದಿಂದ ರೈತರು ಸಾಕಷ್ಟು ತೊಂದರೆಗೆ ಒಳಗಾಗಿದ್ದಾರೆ. ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಕೂಡಲೇ ರೈತರ ನೆರವಿಗೆ ಧಾವಿಸಬೇಕು ಅಂತ ಆಗ್ರಹಿಸಿ ಬೀದರ್ ಜಿಲ್ಲಾ ನವಚೈತನ್ಯ ಸೇವಾ ಸಮಿತಿ ವತಿಯಿಂದ ಮುಖಂಡರಾಗಿರುವಂತಹ ಡಿ ಕೆ ಸಿದ್ದರಾಮ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ರು. ಇನ್ನು ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತದ ಮಾರ್ಗವಾಗಿ ತಹಶೀಲ್ ಕಚೇರಿಯವರೆಗೆ ನಡೆಯಿತು. ಇನ್ನು ತಹಶೀಲ್ದಾರ್ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಬರೆದ ಮನವಿ ಪತ್ರವನ್ನ ತಹಶೀಲ್ದಾರ್ ಮೂಲಕ ಸಲ್ಲಿಸಿದ್ರು. ಮುಖಂಡರಾದ ಡಿ ಕೆ ಸಿದ್ದರಾಮ್ ಅವರು ಮಾತನಾಡಿ, ಪ್ರಮುಖ ಬೇಡಿಕೆಗಳಾದ ರೈತರ ಬೆಳೆ ಹಾನಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಪರಿಹಾರ, ಬೆಳೆ ವಿಮೆ ಕಂಪನಿಗಳ ಜೊತೆ ಸಭೆ ನಡೆಸಿ ಕೂಡಲೇ ರೈತರಿಗೆ ಹೆಚ್ಚಿನ ಬೆಳೆ ವಿಮೆ ಸಿಗುವಂತೆ ಮಾಡಬೇಕು. ಇನ್ನು ಬೆಳೆ ವಿಮೆ ಜೊತೆ ಜೊತೆಗೇನೆ ಇನ್ನು ರೈತರಿಂದ ಹಣ ವಸೂಲಿ ಮಾಡೋದು, ದಲ್ಲಾಳಿ ಕೆಲಸ ಮಾಡೋದು ಕೂಡಲೇ ತಪ್ಪಿಸಬೇಕು ಅಂತ ತಿಳಿಸಿದ್ದಾರೆ. ಇನ್ನು ಈ ಬೇಡಿಕೆಗಳನ್ನ ಕೂಡಲೇ ಬಗೆಹರಿಸಬೇಕು ಅಂತ ಜಿಲ್ಲಾ ನವಚೈತನ್ಯ ಸೇವಾ ಸಮಿತಿ ಆಗ್ರಹಿಸಿದೆ.
ಶರತ್ ಗುರುಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಜೈ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಸರ್ಕಾರ ಕೂಗು ಹೋಗ್ಬೇಕಂದ್ರೆ ತಾವೆಲ್ಲ ರೈತ ಬಾಂಧವರು ಇನ್ನೂ ಹೆಚ್ಚಿನ ಕೂಗು ಬರಬೇಕು. ಜೈ ಜವಾನ್. ನಮ್ಮ ರೈತರ ಕೂಗು ಏನ್? ಜೈ ಜವಾನ್. ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ.
ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್.
ನಾವು ಏನಾದರೂ ಅವ್ರಿಗೆ ಸಹಾಯ ಮಾಡೋದು ಇರ್ತದ ಅಂತ ಹೇಳಿ ನಾವೇನು ಮೆಮೊರಂಡಮ್ ತಯಾರು ಮಾಡಿದ್ದೇವೆ. ಅದ್ರ ಪಾಯಿಂಟ್ ಅನ್ನ ಓದ್ತೀವಿ. ಮೊದಲನೇ ಪಾಯಿಂಟ್, ರೈತರ ಬೆಳೆ ಹಾನಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡಬೇಕು. ಎರಡನೇದು, ಬೆಳೆ ವಿಮೆ ಕಂಪನಿಗಳ ಜೊತೆ ಸಭೆ ನಡೆಸಿ ಕೂಡಲೇ ರೈತರಿಗೆ ಹೆಚ್ಚಿನ ಬೆಳೆ ವಿಮೆ ಸಿಗುವಂತೆ ಮಾಡಬೇಕು. ಮೂರನೇದು, ಬೆಳೆ ವಿಮೆ ಕಂಪನಿಯವರು ರೈತರಿಂದ ಹಣ ವಸೂಲಿ ಮಾಡುವುದು, ದಲ್ಲಾಳಿ ಕೆಲಸ ಮಾಡುವುದು ಕೂಡಲೇ ತಪ್ಪಿಸಬೇಕು. ನಾಲ್ಕನೇದು, ಕಾರಂಜ ಜಲಾಶಯದಿಂದ ನೀರು
ಭಾರತ್ ಮಾತಾ ಕಿ.
ಇರ್ತಕ್ಕಂಥ ಬೆಳೆಯನ್ನ ಹಾನಿಯಾಗಿದೆ. ಅದಕ್ಕೆ ಕೂಡಲೇ ನಮ್ಮ ಸುದೈವದ ಭಾಲ್ಕಿ ತಾಲೂಕಿನವರೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳರ, ರಾಜ್ಯದಲ್ಲಿ ಪ್ರಭಾವಿ ಮಂತ್ರಿಗಳರ, ಅವ್ರು ಕೂಡಲೇ ನಮ್ಮ ತಾಲೂಕಿಗಾಗಿ ವಿಶೇಷವಾಗಿ ಒಂದು ನೂರು ಕೋಟಿ ರೂಪಾಯಿ ತಂದು ರೈತರ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕಿಸ್ಬೇಕಂತ ನಾವು ವಿನಂತಿ ಮಾಡೋ ಸಲುವಾಗಿ ಇವತ್ತಿನ ಪ್ರತಿಭಟನೆಯನ್ನ ಮಾಡಿದ್ದೇವೆ. ಅಷ್ಟೇ ಅಲ್ಲ, ಬೆಳೆ ವಿಮೆ ಬಗ್ಗೆ ಸಾಕಷ್ಟು ಗೊಂದಲಗಳು ಹಿಂದೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರೆ ಎಂ ಎಲ್ ಎ ಇದ್ದಾಗ ಎತ್ತಿದ್ರು. ಈಗ ಅವರೇ ಮಂತ್ರಿ ಮತ್ತು ಅವರ ಮಗನೇ ಎಂ ಪಿ ಇದ್ದಾರೆ. ಅವರೇ ಆ ಎಲ್ಲ ಗೊಂದಲಗಳನ್ನು ಸರಿಪಡಿಸಿ ರೈತರಿಗೆ ನೂರಕ್ಕೆ ನೂರರಷ್ಟು ವಿಮೆ ಸಿಗುವಂಗ, ಇನ್ಸೂರೆನ್ಸ್ ಸಿಗುವಂಗ ಮಾಡಬೇಕು ಅಂತ ನಮ್ಮ ಎರಡನೇ ಬೇಡಿಕೆ ಇದೆ. ಮೂರನೇ ಬೇಡಿಕೆ, ದಾಡ್ಗಿ ಮತ್ತು ಇಂಚೂರು ಮತ್ತು ನಿಡೇಬಾನ್ ಆನಂದವಾಡಿ ಸೇತುವೆಗಳ ಎತ್ತರ ಹೆಚ್ಚಳ ಮಾಡಬೇಕು. ಇದು ಐವತ್ತು ವರ್ಷದ ಸಮಸ್ಯೆ ಇದೆ, ಇವತ್ತಿನಲ್ಲ. ಯಾವಾಗ ಕಾರಂಜ ಸ್ಥಾಪನೆ ಮಾಡ್ಯಾರ ಅವತ್ತೇ ಇದು ಪ್ಲಾನ್ ಮಾಡಬೇಕಾಗಿತ್ತು. ಆದ್ರೂ ಪರವಾಗಿಲ್ಲ, ಈಗ ಅದ್ರ ಎಸ್ಟಿಮೇಟ್ ಮಾಡಿ ಕೂಡಲೇ ಅದ್ರ ಎತ್ತರ ಹೆಚ್ಚಳ ಮಾಡಬೇಕು. ಇಲ್ಲದೆ ಇದ್ರೆ ಹತ್ತು ಸಾವಿರ ಜನ ರೈತರನ್ನು ಸೇರಿಸ್ಕೊಂಡು ಬಾಲ್ಕಿಯವರೆಗೆ ಪಾದಯಾತ್ರೆ ಮಾಡಿ ಹೋರಾಟ ಮಾಡೋದು ಈ ಇವತ್ತಿನ ಪ್ರತಿಭಟನೆಯ ಉದ್ದೇಶ ಇದೆ. ಅಷ್ಟೇ ಅಲ್ಲ, ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಇವತ್ತೇನೋ ಆ ಬಂದ್ ಆಗಿದೆ, ಅದನ್ನ ಆರಂಭ ಮಾಡಬೇಕಾಗಿದ್ದು ಖಂಡ್ರೆ ಪರಿವಾರದ ಆದ್ಯ ಕರ್ತವ್ಯ ಆಗಿದೆ. ಯಾಕಂದ್ರೆ ಆ ಪರಿವಾರನೇ ಅದ್ರ ಮ್ಯಾಗೆ ಮ್ಯಾಗ ಬಂದಿದೆ. ಇವತ್ತು ಆ ಪರಿವಾರದವರು ಆ ಕಾರ್ಖಾನೆ ಉಳಿಸ್ಕೊಂಡಿಲ್ಲ ಅಂದ್ರೆ ಮತ್ತೆ ಬೇರೆಯವ್ರ ಮ್ಯಾಗ ಅಪೇಕ್ಷೆ ಪಡೋದು ಅವಶ್ಯಕತೆ ಇಲ್ಲ. ಅದಕ್ಕೆ ಆ ಕಾರ್ಖಾನೆಗೆ ಒಂದು ನೂರು ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಕೊಡಿಸಿ ಆ ಕಾರ್ಖಾನೆ ಆರಂಭಿಸಬೇಕನ್ನೋ ಕಾರಣಕ್ಕಾಗಿ ಇವತ್ತಿನ ಹೋರಾಟವನ್ನ ಮಾಡಿದ್ದೇವೆ. ನಮ್ಮ ಹೋರಾಟ ಇವತ್ತಿದು ಆರಂಭಿಕದ. ಮುಂದೆ ದಿನಗಳಲ್ಲಿ ಇನ್ನೂ ಉಗ್ರವಾದಂತಹ ಹೋರಾಟಗಳು ಒಂದ್ ವೇಳೆ ಅವ್ರು ಮಾಡದೇ ಇದ್ರೆ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೇವೆ.
ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ನಿಮ್ಮ ಹೋರಾಟ ಇರುತ್ತೆ, ಕೇವಲ ಭಾಲ್ಕಿಯಲ್ಲಿ?
ಇಲ್ಲ, ಎಲ್ಲಾ ತಾಲೂಕುಗಳಲ್ಲಿ ನಮ್ಮ ಹೋರಾಟ ಇರುತ್ತೆ. ನಾನು ಶರತ್ ದುರ್ಗಳವ್ರಿಗೆ ನೇರವಾಗಿ ಹೇಳಿ, ನೀವು ಜಿಲ್ಲಾ ಸಮಿತಿ ರಚನೆ ಮಾಡಿದ್ರಿ, ಈಗ ಇದು ಆರಂಭ ಭಾಲ್ಕಿಯಿಂದ ಆರಂಭ ಮಾಡಿದ್ರಿ, ಪರವಾಗಿಲ್ಲ. ಮುಂದಿನ ದಿನಗಳಲ್ಲಿ ಹುಮ್ನಾಬಾದ್, ಬಸವ ಕಲ್ಯಾಣ, ಅವರದು ಬೀದರ್ ಊರಿನಲ್ಲಿ ಹೋರಾಟ ಮಾಡಬೇಕಾಗಿದೆ. ಈಗ ಶೀಘ್ರದಲ್ಲೇ ಬೀದರ್ನಲ್ಲಿ ಬಿ ಎಸ್ ಎಸ್ ಕೆ ಸಮಸ್ಯೆ ಇಟ್ಕೊಂಡು ಜಿಲ್ಲಾಧಿಕಾರಿ ಕಚೇರಿ ಮುಂದೂ ಒಂದು ದೊಡ್ಡ ಹೋರಾಟವನ್ನು ನಡೀತಾ ಇದೆ. ಅದು ಜಿಲ್ಲಾ ನವಚೈತನ್ಯ ಸೇವಾ ಸಮಿತಿ ನೇತೃತ್ವದಲ್ಲಿ.
ಮುಂದೆ ಎಷ್ಟು ದಿವಸ ಗಡುವು ಕೊಟ್ಟಿದ್ದೀರಿ ಸರ್?
ನಾವು ನಾವು ಗಡವು ಗಡವು ಅಲ್ಲಕ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಇದು ಕಳಕಳಿ ಇರ್ಬೇಕು. ಇವತ್ತ ಈ ತಾಲೂಕಿನ ಎಂಬತ್ತೈದು ಸಾವಿರ ಸಾರಿ ತೊಂಬತ್ತೊಂಬತ್ತು ಸಾವಿರ ಜನರ ಮತವನ್ನು ಅವ್ರು ಪಡೆದಿದ್ದಾರೆ. ಇವತ್ತು ಓಟು ತೊಂಬತ್ತೊಂಬತ್ತು ಸಾವಿರ ಜನರ ಮತವನ್ನು ಅವ್ರು ಪಡೆದಿದ್ದಾರೆ. ನಮ್ಕಿನ ಹೆಚ್ಚಿನ ಕಾಳಜಿ ಅವ್ರಿಗೆ ಇರಬೇಕು. ಅದಕ್ಕೆ ಬರೋ ಹದಿನೈದು ದಿನದ ಒಳಗಾಗಿ ಎಲ್ಲಾ ರೈತರ ಖಾತೆಗೆ ಆ ಎನ್ ಡಿ ಆರ್ ಎಫ್ ದಿನ ಬಂದು ಸಾಡೆ ಎಂಟು ಹಜಾರ್ ಹಾಕೋದು ದೊಡ್ಡದಲ್ಲ ನೀವು, ಅದು ಮೋದಿ ಅವ್ರು ಕೊಟ್ಟಿರೋ ರೊಕ್ಕ. ನಿಮ್ಮ ರಾಜ್ಯ ಸರ್ಕಾರ ಸೇರಿಸಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕಿಸ್ಬೇಕು. ಹಾಕಿಸ್ತಾರಂಬ ವಿಶ್ವಾಸ ನನಗಿದೆ. ಹಾಕ್ಸಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವೆ.
Thank you.
Thank you.